ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಒಂದು ಅದ್ಭುತವಾದಂಥ ಒಂದು ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರ ಅದ್ಭುತವಾದಂಥ ಕೆಲಸ ನಿಮಗೆ ಸಿದ್ಧಿ ಆಗುತ್ತೆ, ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ಇದರಿಂದ ನೀವು ಅಂದ್ಕೊಂಡಿರೋ ಕಾರ್ಯ ಜಯವಾಗುತ್ತೆ. ಇದು ಒಂದು ಭಾಳ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರ ಹೇಳಬೇಕಾಗಿರೋದು ಸಂಜೆ ವೇಳೆ ಒಳಗೆ. ಸಂಜೆ ವೇಳೆ ಒಳಗೆ ನೀವು ಹೇಳಬೇಕು. ಯಾವ ಟೈಮ್ನಲ್ಲಿ ನೀವು ಹೇಳ್ತೀರೋ ಅದೇ ಟೈಮ್ನಲ್ಲೇ ಹೇಳಬೇಕು. ಅದು ಟೈಮು ಹೆಚ್ಚು ಕಮ್ಮಿ ಮಾಡ್ಕೋಬಾರ್ದು. ಒಂದೇ ಟೈಮು 7 ಗಂಟೆ ಅಂದರೆ 7 ಗಂಟೆ ಕುತ್ಕೋಬೇಕು, 6 ಗಂಟೆ ಅಂದರೆ 6 ಗಂಟೆ ಕುತ್ಕೋಬೇಕು, 8 ಗಂಟೆ ಅಂದರೆ 8 ಗಂಟೆ ಕುತ್ಕೋಬೇಕು. ಅದೇ ಟೈಮ್ನಲ್ಲಿ ನೀವು ಕುತ್ಕೊಂಡು ಜಪ ಮಾಡೋದ್ರಿಂದ ನೀವು ಯಾವ ರೀತಿಯಾಗಿ ನೀವು ಜಪ ಮಾಡ್ತೀರೋ ಆ ದೇವತೆ ಆ ಟೈಮ್ಗೆ ಬಂದು ಅವಳು ಅಲ್ಲಿ ನಿಮಗೆ ಒಂದು ನೀವೇನು ಬಯಸಿರ್ತೀರೋ ಅದನ್ನು ನಿಮಗೆ ಒಂದು ಪ್ರಕಟಣೆ ಮಾಡ್ತಾಳೆ. ಇದು ಒಂದು ದೇವಿನ ಅನುಗ್ರಹ ಪಡಿಸ್ಕೊಳ್ಳೋದಕ್ಕೆ, ಒಂದು ವಶಪಡಿಸ್ಕೊಳ್ಳೋದಕ್ಕೆ, ಒಂದು ದೇವಿ ವಿಗ್ರಹನ ವಶಪಡಿಸ್ಕೊಂಡು ಆ ದೇವಿ ವಿಗ್ರಹದಲ್ಲಿ ಆ ದೇವಿನ ಹವಾನೆ ಮಾಡ್ಕೊಳ್ಳೋದಕ್ಕೆ ಒಂದು ಮಂತ್ರ, ಅದ್ಭುತವಾದಂಥ ಮಂತ್ರ. ಇದು ಒಂದು ಕಿವಿಯಲ್ಲಿ ಹೇಳುವಂಥ ಮಂತ್ರ ಒಂದು. ಇದು ಒಂದು ಯಕ್ಷಿಣಿಗೆ ಸಂಬಂಧಪಟ್ಟಿದ್ದು ಅನಿಸುತ್ತೆ. ಆದರೆ ಇದು ಯಕ್ಷಿಣಿ ಮಂತ್ರ ಅಲ್ಲ. ಆದ್ರೂ ಇದು ನಿಮಗೇನು ಕೇಳಿದ್ರೂ ಕಿವಿನಲ್ಲಿ ಬಂದು ನುಡಿಯೋ ಅಂಥ ಮಂತ್ರ. ಇದು ಒಂದು ದುರ್ಗಾದೇವಿ ಮಂತ್ರ. ಇದು ದುರ್ಗಾದೇವಿ ಮಂತ್ರ. ಈ ದುರ್ಗೇಶ್ವರಿ ಮಂತ್ರನ ನೀವು ಹೇಳೋದ್ರಿಂದ ನಿಮಗೆ ಸಕಲ ಕೀರ್ತಿ, ಎಲ್ಲ ಪಾಂಡಿತ್ಯವನ್ನು ಪಡಿಬೋದು. ಕೇಳಿದಂಥ ವರನ ನೀವು ಈಡೇರಿಸ್ಕೋಬೋದು. ಇದರಿಂದ ನೀವು ಮುಂದೆ ಭಾಳ ಅಭಿವೃದ್ಧಿ ಹೊಂದಬಹುದು ಅಂತ ಒಂದು ಮಂತ್ರ. ಈ ಮಂತ್ರನ ನೀವು ಸಾಧನೆ ಮಾಡೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲಪ್ರಾಪ್ತಿ ಆಗುತ್ತೆ. ಈ ಮಂತ್ರ ಹೇಳ್ಬೇಕಾಗಿರೋದು ನೀವು 768 ಸತಿ ಮಂತ್ರ ಹೇಳಬೇಕು. ಒಂದು ದಿನಕ್ಕೆ 768 ಸತಿ ಮಂತ್ರ ಹೇಳಬೇಕು. ಯಾವ ಟೈಮಲ್ಲಿ ಕುತ್ಕೊತೀರೋ ಅದೇ ಟೈಮ್ಗೆ ಆ ದೇವಿ ಆ ಟೈಮಿಗೆ ಬರ್ತಾಳೆ. ನೀವು ಏನಾದರೂ ಸ್ವಲ್ಪ 5 ನಿಮಿಷ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆ ದೇವಿ ನೋಡ್ಬಿಟ್ಟು ಹೊಂಟೋಗ್ಬಿಡ್ತಾಳೆ. ಅದರಿಂದ ಯಾವ ಟೈಮ್ನಲ್ಲಿ ನೀವು ಕುತ್ಕೊತೀರೋ ಅದೇ ಟೈಮ್ನಲ್ಲಿ ಮಂತ್ರ ಜಪ ಮಾಡಬೇಕು. ಒಂದು ಟೈಮ್ನ ನಿಬಂಧನೆ ಮಾಡ್ಕೊಬಿಡಿ. ಆ ನಿಬಂಧನೆ ಮಾಡಿಕೊಂಡು ನೀವು ಆ ಟೈಮ್ ನೋಡ್ಕೊಂಡು ಕುತ್ಕೊಳ್ಳಿ. ಒಂದು ದಿವಸ ಹೆಚ್ಚು ಕಮ್ಮಿ ಮಾಡಬಾರ್ದು. ಅದರಿಂದ ನೀವು ಮಾಡುವ ಸಮಯದಲ್ಲಿ ಆ ದೇವಿ ವಾಪಸ್ ಹೋದರೆ ಮತ್ತೆ ನಿಮಗೆ ವೇಸ್ಟ್ ಆಗುತ್ತೆ. ಅದರಿಂದ ನೀವು ಮಾಡಬೇಕಾಗಿರೋದು, ನೀವು ಯಾವ 8 ಗಂಟೆಗೋ 9 ಗಂಟೆಗೋ 6 ಗಂಟೆಗೋ ಈ ಥರ ಒಂದು ಟೈಮ್ ನೋಡಿಕೊಂಡು ಅದನ್ನು ಶುದ್ಧವಾದ ಬಟ್ಟೆಗಳನ್ನ ಧರಿಸ್ಕೊಂಡು ನೀವು ವಸ್ತ್ರ ಧರಿಸ್ಬೇಕಾಗಿರೋದು, ನೀವು ಒಂದು ಬಿಳಿ ವಸ್ತ್ರನ ಧರಿಸ್ಕೋಬೇಕು.
ಗಂಡಸರಾಗಿದ್ದರೆ ಒಂದು ಪಂಚೆ ಟವಲ್ ಹಾಕೋಬೇಕು. ಹೆಂಗಸರಾದರೆ ಬಿಳಿ ಸೀರೆನ ಉಟ್ಕೊಂಡು ಕುತ್ಕೋಬೇಕು. ಬಿಳಿ ವಸ್ತ್ರನ ಹಾಕ್ಕೊಂಡು ಸುಗಂಧ ವಸ್ತ್ರ, ಸುಗಂಧ ಭರಿತರಾಗಿರಬೇಕು, ಶುದ್ಧವಾಗಿರಬೇಕು, ಶುದ್ಧ ಮನಸ್ಸಿನಿಂದ ಮಾಡಬೇಕು. ಮನಸ್ಸನ್ನ ಚಂಚಲ ಮಾಡ್ಕೋಬಾರ್ದು, ಏಕಾಗ್ರತೆ ಇರಬೇಕು. ಈ ರೀತಿಯಾಗಿ ಮನಸ್ಸು ಆ ಕಡೆ ಈ ಕಡೆ ಚಂಚಲ ಮಾಡಬಾರ್ದು, ಗಲಾಟೆ ಇರೋ ಜಾಗದಲ್ಲಿ ಮಾಡಬಾರ್ದು. ಯಾವುದು ಗಲಾಟೆ ಇಲ್ದಿರೋಂಥ ಸ್ಥಳದಲ್ಲಿ ಕುತ್ಕೊಂಡು ಮಾಡಬೇಕು ಇದನ್ನು. ಒಂದು ವಿಗ್ರಹ ಇರಬೇಕು, ಒಂದು ಪಂಚಲೋಹದ ವಿಗ್ರಹ, ಒಂದು ದುರ್ಗಾದೇವಿ ವಿಗ್ರಹನ ಇಟ್ಕೋಬೇಕು. ದುರ್ಗಾದೇವಿದು ಒಂದು ಲಕ್ಷ್ಮೀ ವಿಗ್ರಹ, ನಿಮ್ದು ಯಾವುದೋ ಒಂದು ಪಂಚಲೋಹದ ವಿಗ್ರಹ ಇರಬೇಕು. ಆ ಪಂಚಲೋಹದ ವಿಗ್ರಹನ ಎದುರುಗಡೆ ಇಟ್ಕೊಂಡು ಒಂದು ತುಪ್ಪದ ಎದುರುಗಡೆ ಇಟ್ಟಲಿಲ್ಲ ಅಂದರೂ ಪರವಾಗಿಲ್ಲ, ಪೂಜೆ ಸ್ಥಳದಲ್ಲಿ ಇಟ್ಟಿದ್ರೂ ಪರವಾಗಿಲ್ಲ. ಆದರೆ ಪೂಜೆ ಕುತ್ಕೊಳ್ಳುವಾಗ ಒಂದು ತುಪ್ಪದ ದೀಪ ಹಚ್ಕೋಬೇಕು. ಒಂದು ಮಣೆ ಮೇಲೆ ನೀವು ಕುತ್ಕೋಬೇಕು. ಅದ್ರ ಎದುರುಗಡೆ ಎಲೆ ಅಡಿಕೆ ಹಾಕ್ಕೊಂಡು ಏನಾದರೂ ಒಂದು ನೈವೇದ್ಯ ಇಟ್ಕೊಂಡು ನೀವು ಕುತ್ಕೋಬೇಕು. ಆ ತುಪ್ಪದ ದೀಪದ ಎದುರುಗಡೆ ಏನೋ ಎಲೆ ಅಡಿಕೆ ತಾಂಬೂಲ ಇಟ್ಬಿಟ್ಟು ಒಂದು ನೈವೇದ್ಯ ಇಟ್ಕೊಂಡು ಮಂತ್ರ ಜಪ ಮಾಡೋಕ್ಕೆ ಪೂರ್ವದ ಕಡೆ ನೀವು ಕುತ್ಕೋಬೇಕು. ಪೂರ್ವ ಉತ್ತರದ ಕಡೆ ಮುಖ ಮಾಡಿ ಕುತ್ಕೋಬೇಕು. ಮುಖ ಮಾಡಿ ಕುತ್ಕೊಂಡು ಜಪ ಮಂತ್ರನ ನೀವು ನುಡಿಬೇಕು. ಅದಕ್ಕೆ ನುಡಿಯೋ ಸಮಯದಲ್ಲಿ ನಿಮಗೆ ಬೇಕಾಗಿರುವಂಥ ವಸ್ತು ಇದ್ದಾವೆ. ಅದರಲ್ಲಿ 7 ಸುಗಂಧವಾದಂಥ ಹೂಗಳನ್ನ ತಗೋಬೇಕು. 7 ಹೂವುಗಳನ್ನ ತಗೋಬೇಕು. 7 ಸುಗಂಧವಾಗಿರುವಂಥ ಹೂಗಳು ಮಲ್ಲಿಗೆ, ಜಾಜಿ, ಸಂಪಿಗೆ, ಸುಗಂಧರಾಜ, ಇಂಥವು ಯಾವ್ಯಾವ ಸುಗಂಧವಾಗಿರಬೇಕು. ಆದರೆ ಸುಗಂಧ ಇಲ್ದಿರೋ ಹೂವು ಅದು ಕೆಲ್ಸಕ್ಕೆ ಬರೋದಿಲ್ಲ. ಯಾವುದು ಹೂವು ನಿಮಗೆ ಸುಗಂಧವಾಗಿರೋ ಅಂಥ ಹೂವು 7 ಹೂವನ್ನು ತೊಗೊಂಬರ್ಬೇಕು. ಯಾವುದು ಗಮ್ಮನ್ನುತ್ತೋ ಆ ಸುಗಂಧವಾಗಿರೋ ಹೂವನ್ನ 7 ಹೂವನ್ನು ತಗೊಂಡು ಡೈಲಿ ನೀವು ತಗೊಂಡು ಬಂದು ಒಂದೊಂದು ಅರ್ಧ ಅರ್ಧ ಒಂದೊಂದು ಇಡೀ ಇಟ್ಕೋಬೇಕು. ಎಲ್ಲ ಸೇರಿ ಒಂದು ಇಡೀ ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ನೀವು ಅದು ದೀಪ ಮುಂದೆ ಕುತ್ಕೋಬೇಕು ಮಣೆ ಮೇಲೆ. ಆ ದೀಪ ತಟ್ಟೆ ಮೇಲೆ ನೀವು ಹೂವು ಇಟ್ಕೊಂಡು ತೊಡೆ ಮೇಲೆ ಇಟ್ಕೋಬೇಕು. ತೊಡೆ ಮೇಲೆ ಇಟ್ಕೊಂಡು ಮಂತ್ರ ಸಿದ್ಧಿ ಮಾಡ್ಕೋಬೇಕು. ಒಂದು ಜಪ ಮಾಡೋದಕ್ಕೆ ಒಂದು ನೀವು ರುದ್ರಾಕ್ಷಿ ಮಣಿ ಇರ್ಬೋದು, ಇಲ್ಲಾಂದರೆ ಸ್ಫಟಿಕ ಮಾಲೆ ಇರ್ಬೋದು. ಇದನ್ನು ನೀವು ಜಪ ಮಾಲೆ ಮಾಡಿಕೊಂಡು ಈ ಕೈನಲ್ಲಿ ನೀವು ಎಡಗಡೆ ಕೈನಲ್ಲಿ ನೀವು ತಟ್ಟೆ ಮೇಲೆ ಹೂವನ್ನು ತಟ್ಟೆ ಇಟ್ಕೋಬೇಕು. ಸುಗಂಧವಾಗಿರೋಂಥ ಹೂವನ್ನ ಇಟ್ಕೋಬೇಕು. ನೀವು ಸುಗಂಧ ಇಲ್ದಿದ್ರೆ ಕೆಲ್ಸಕ್ಕೆ ಬರಲ್ಲ. ಮತ್ತೆ ಒಂದು ಸತಿ ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀರಾ ಅಂತೀರಾ. ಅದಕ್ಕೆ ನಿಮ್ಗೆ ಎರಡೆರಡು ಸತಿ ಹೇಳೋದು ಯಾಕೆಂದ್ರೆ ಎರಡೆರಡು ಸತಿ ಹೇಳಿದ್ರು ಮತ್ತೆ ಕಮೆಂಟಲ್ಲಿ ಕೇಳ್ತಾ ಇರ್ತೀವಿ, ಇದೆಂಗೆ ಅದೆಂಗೆ ಇದೆಂಗೆ ಅಂತ ಕೇಳ್ತಾ ಇರ್ತೀರ. ಅದ್ರ ಬಗ್ಗೆ ನಿಮ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತೀನಿ ಆಮೇಲೆ, ಇದು ವಿಡಿಯೋ ಮುಗಿಸಿದ ನಂತರ. ಮತ್ತು ಇದಾದ ನಂತರ ನೀವು ಈ ತಟ್ಟೆನಲ್ಲಿ ಹೂಗಳನ್ನೆಲ್ಲ ಇಟ್ಕೊಂಡು ಹೂ ಪರಿಮಳ ಬಿಡಿ ಬಿಡಿ ಹೂವು ಕಟ್ಟಬಾರ್ದು, ಬಿಡಿ ಹೂವನ್ನ ತಟ್ಟೆನಲ್ಲಿ ಹಾಕ್ಕೊಂಡು ನೀವು ಮಂತ್ರ ಜಪ ಮಾಡಬೇಕು. ಕರೆಕ್ಟಾಗಿ 768 ಸತಿ ಜಪ ಮಾಡಬೇಕು. ಆ 768 ಜಪ ಮಾಡಬೇಕು ಅಂದಾಗ ಎಷ್ಟು ಮಾಲೆ ಬರುತ್ತೆ ಅಂತ ನೀವು ಅದನ್ನು ಕೌಂಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅಷ್ಟು ಸತಿ 768 ಸತಿ ಜಪ ಮಾಡಿ. ಮಾಡಾದ ನಂತರ ನೀವು ಈ ಹೂವೆಲ್ಲ ಆಯ್ತಲ್ಲ, ಮಂತ್ರ ಎಲ್ಲ ಜಪ ಆಗುತ್ತೆ. 768 ಸತಿ ಜಪ ಆದಮೇಲೆ ಬಿಡಿ ಹೂವು ಇರುತ್ತೆ. ದೇವಿಗೆ ಒಂದು ಪಂಚಲೋಹದ ವಿಗ್ರಹ ಇರುತ್ತೆ. ಆ ವಿಗ್ರಹನ ನೀವು ಪೂಜೆ ಮಾಡಿರ್ತೀರ. ಅಲ್ಲಿ ಸಂಕಲ್ಪ ಮಾಡ್ಕೋಬೇಕು. ನೀವು ಮನಸ್ಸಿನಲ್ಲಿ ನಿಮ್ಮ ಏನು ಕೋರಿಕೆ ಇದೆಯೋ ಅದನ್ನು ಸಂಕಲ್ಪ ಮಾಡಿಕೊಂಡು ಹೂವನ್ನ ಮುಟ್ಬಿಟ್ಟು ಅದ್ರ ಮೇಲೆ ನೀವು ಬಲಗೈ ಇಟ್ಟುಬಿಟ್ಟು ಸಂಕಲ್ಪ ಮಾಡ್ಕೋಬೇಕು. ನಾನು ಈ ಕೆಲಸಕ್ಕಾಗಿ ಮಾಡ್ತಾಯಿದ್ದೀನಿ, ನನಗೆ ಈ ಕೆಲಸ ಸಿದ್ಧಿ ಆಗಬೇಕು, ನೀನು ಬಂದು ನುಡಿಬೇಕು ನನಗೆ ಅಂತೇಳ್ಬಿಟ್ಟು ನೀವು ಇದನ್ನು ಹೂ ಮೇಲೆ ಕೈ ಇಟ್ಟುಬಿಟ್ಟು ನೀವು ಜಪ ಮಾಡಬೇಕು. ಜಪ ಮಾಡಿಕೊಂಡು ಈ ಮಂತ್ರ ಹೇಳಾದ ನಂತರ ಹೂವು ಬಿಡಿ ಹೂವನ್ನೆಲ್ಲ ಒಂದು ದಾರದಲ್ಲಿ ಕಟ್ಟಬೇಕು. ದಾರದಲ್ಲಿ ಹೂವನ್ನೆಲ್ಲ ಕಟ್ಟಬೇಕು. ಒಂದು ಕೆಳಗೆ ಬೀಳಬಾರ್ದು, ತೊಡೆ ಮೇಲೆ ಇಟ್ಕೋಬೇಕು. ತೊಡೆ ಮೇಲೆ ಇಟ್ಕೊಂಡು ಹೂವನ್ನೆಲ್ಲ ದಾರದಲ್ಲಿ ಹೂವನ್ನ ಕಟ್ಟದಂಗೆ ಕಟ್ಟಬೇಕು. ಕಟ್ಟಾದ ನಂತರ ಅಲ್ಲಿ ಒಂದು ದೇವಿ ವಿಗ್ರಹ ಇರುತ್ತಲ್ಲ, ಪಂಚಲೋಹದ ವಿಗ್ರಹ ಆಗಿರಬೇಕು, ಕಲ್ಲಿನ ವಿಗ್ರಹ ಆಗಿರಬಾರ್ದು. ನೀವು ಪೂಜೆ ಮಾಡೋವಂಥ ಕಲ್ಲಿನ ಪಂಚಲೋಹದ ವಿಗ್ರಹ ನೀವು ದೇವಸ್ಥಾನದಲ್ಲೇ ಆಗಿರ್ಬೋದು, ಎಲ್ಲೇ ಮನೆಯಲ್ಲೇ ಇರ್ಬೋದು, ಪಂಚಲೋಹದ ವಿಗ್ರಹ ಯಾವುದೇ ಆದ್ರೂ ಪರವಾಗಿಲ್ಲ. ಲಕ್ಷ್ಮೀದೇ ಆಗಿರ್ಬೋದು, ದುರ್ಗಾದೇ ಆಗಿರ್ಬೋದು, ಏನೇ ಯಾವುದೇ ಕಾಳಿದೇ ಆಗಿರ್ಬೋದು, ಆದರೆ ಪಂಚಲೋಹದಾಗಿರಬೇಕು, ಕಲ್ಲಿಂದಾಗಿರಬಾರ್ದು. ಆ ವಿಗ್ರಹಕ್ಕೆ ನೀವು ತಗೊಂಡು ಹೂವನ್ನ ಕಟ್ಬಿಟ್ಟು ಹೂವನ್ನ ತಲೆ ಮೇಲೆ ಹೂವು ಮುಡಿಸ್ಬಿಡಿ. ಎಲ್ಲ ಕಟ್ಟಿಬಿಟ್ಟು ಕ್ಲೀನಾಗಿ ಹೂವಿನ ತಲೆ ಮೇಲೆ ಒಂದು ಬೀಳ್ದಂಗೆ ಮುಡಿಸಿ, ಮತ್ತು ಮಾಮೂಲಿಯಾಗಿ ಮತ್ತೆ ಅದೇ ರೀತಿಯಾಗಿ ಮತ್ತೆ ನಾಳೆಗೆ ಅದೇ ರೀತಿಯಾಗಿ ಪೂಜೆ ಪ್ರಾರಂಭ ಮಾಡ್ತೀರ. ಆ ಹೂವನ್ನ ನಿನ್ನೆ ಮುಡಿಸಿದ್ರಲ್ಲ, ಆ ಹೂವನ್ನ ತೆಗೆದು ಬಿಸಾಡಬಾರ್ದು. ಅದನ್ನು ಒಂದು ಏನಕ್ಕನ್ನ ಒಂದು ಡಬ್ಬಿನೆಲ್ಲ ಹಾಕ್ಕೊಂಡು ಇಟ್ಕೋಬೇಕು. ಅದನ್ನು ಒಣಗಿಸಿ ಇಟ್ಕೋಬೇಕು. ಆಮೇಲೆ ಕೊಳ್ತೋಗ್ಬಾರ್ದು. ಅದನ್ನು ಒಣಗಿಸಿ ಅದನ್ನು ಒಂದು ಡಬ್ಬದಲ್ಲಿ ಹಾಕಿ ಹಾಕಿ ಇಟ್ಕೋಬೇಕು. ಅದನ್ನು ಇದೇ ರೀತಿಯಾಗಿ ನಿಮಗೆ ಯಾವಾಗ ಬಂದು ಕಿವಿನಲ್ಲಿ ಹೇಳ್ತಾಳೋ ಅಲ್ಲಿವರೆಗೂ ಈ ಮಂತ್ರ ಜಪ ಮಾಡಬೇಕು. ಇದಕ್ಕೆ ಟೈಮಿಂಗ್ ಇಲ್ಲ. ನಿಮ್ಮ ಟೈಮು ಚೆನ್ನಾಗಿದೆ, ನೀವು ಚೆನ್ನಾಗಿ ಮಂತ್ರ ಸಿದ್ಧಿ ಮಾಡಿರೋರಾದರೆ ಜಲ್ದಿನೇ ಆಗ್ಬೋದು, ಇಲ್ಲ ನಿಧಾನವೂ ಆಗ್ಬೋದು. ಮಂತ್ರನ ತಪ್ಪಿಲ್ದಂಗೆ ನೀವು ಸರಿಯಾದ ರೀತಿಯಲ್ಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಬೇಕು. ಮತ್ತು ಈ ಮಂತ್ರನ ನೀವು ಸಿದ್ಧಿ ಮಾಡಿ ಎಲ್ಲಿವರೆಗೂ ಆ ತಾಯಿ ಬಂದು ನಿಮಗೆ ನುಡಿತಾಳೋ ಅಲ್ಲಿವರೆಗೂ ಈ ಮಂತ್ರ ಜಪ ಮಾಡ್ತಾನೆ ಇರಬೇಕು. ಇವತ್ತು ನಾಳೆ ಇಷ್ಟು ಮಂತ್ರ ಅಷ್ಟು ಮಂತ್ರ ಅನ್ನಂಗಿಲ್ಲ, ನೀವು ನುಡಿತಾ ಇರಬೇಕು ಭಕ್ತಿಯಿಂದ. ಮನಸ್ಸಿನಲ್ಲಿ ಅದೊಂದು ಕಲ್ಮಶ ಇಟ್ಕೋ, ಯಾವಾಗ ನುಡಿತಾಳೆ, ಯಾವಾಗ ಬರ್ತಾಳೆ, ಯಾವಾಗ ಬರ್ತಾಳೆ ಅನ್ನೋದೊಂದು ಇದು ಆಲೋಚನೆ ಬಿಟ್ಬಿಡ್ಬೇಕು. ಯಾವಾಗನ ಬರಲಿ ಅಂತ ಭಕ್ತಿಯಿಂದ ಈ ಮಂತ್ರನ ನೀವು ನುಡಿಬೇಕು. ನುಡಿದು ಹೂಗಳನ್ನ ಕಟ್ಟಿ ಕಟ್ಟಿ ಹಾಕ್ತಾ ಇರಬೇಕು ದೇವಿಗೆ. ಇವತ್ತು ಹಾಕಿರೋ ಹೂವನ್ನ ನಾಳೆಗೆ ತೆಗೆದು ಬಿಡಬೇಕು, ನಾಳೆಗೆ ಹಾಕಿರೋ ನಾಳೆ ಹಿಂಗೆ ತೆಗೆದು ತೆಗೆದು ಒಂದು ಕಡೆ ಸೇರಿಸಿ ಇಟ್ಕೋಬೇಕು, ಬಿಸಾಡಬಾರ್ದು. ಅದನ್ನೆಲ್ಲ ಆದ ನಂತರ ನಿಮಗೆ ಒಂದು ತಿಂಗಳು ಒಂದು 20 ದಿವಸ ಆಗ್ತಿದ್ದಂಗೆ ನಿಮಗೆ ಸೌಂಡ್ ಬರುತ್ತೆ. ಕಿವಿ ಒಳಗೆ ಗೆಜ್ಜೆ ಸೌಂಡ್ ಶುರುವಾಗ್ತೈತೆ, ಸಣ್ಣದಾಗಿ ಗೆಜ್ಜೆ ಸೌಂಡ್ ಬರ್ತಾ ಇರುತ್ತೆ. ಆಮೇಲೆ ಕಿವಿನಲ್ಲಿ ಒಂದು ಬುಸ್ಗುಡುತ್ತೆ, ಬುಸ್ ಅಂತ ಗಾಳಿ ಬಂದಂಗೆ ಬರ್ತಾ ಇರುತ್ತೆ. ಭಯ ಪಟ್ಕೋಬೇಡಿ, ಆವಾಗ ನಿಮ್ಮ ಮಂತ್ರ ಸಿದ್ಧಿ ಆಗ್ತಾ ಇದೆ ಅಂತ ನೀವು ತಿಳ್ಕೊಬೇಕು. ಒಂದು ಗಾಳಿ ಹೋದಂಗೆ ಆಗುತ್ತೆ, ಗಾಳಿ ಒಂಥರ ಸೌಂಡ್ ಹೋದರೆ ಬುಸ್ ಅಂತ ಗಾಳಿ ಪಂಚರ್ ಆದಾಗ ಹೆಂಗೆ ಪುಸ್ ಅಂತ ಹೋಗುತ್ತಲ್ಲ, ಆ ಥರ ಕಿವಿನಲ್ಲಿ ಪುಸ್ ಅಂತ ಬರ್ತಾ ಇರುತ್ತೆ. ಅವಾಗ ಏನಪ್ಪ ಆಯಿತು ಅಂತ ಭಯ ಪಡಬೇಡಿ. ಭಯ ಪಟ್ಟವ್ರು ಮಾಡೋಕ್ಕೆ ಹೋಗಬೇಡಿ. ಧೈರ್ಯವಾಗಿದ್ದರೆ ಮಾತ್ರ ಮಾಡಿ, ಭಯ ಪಡೋರು ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಅವ್ರಿಗೆ ಆ ಮಂತ್ರ ಸಿದ್ಧಿನೂ ಆಗೋದಿಲ್ಲ. ಧೈರ್ಯವಾಗಿ ಮಾಡಿದ್ರೆ ಆ ಮಂತ್ರ ಸಿದ್ಧಿ ಆಗುತ್ತೆ. ಆಮೇಲೆ ನಿಮಗೆ ಒಂದು 15-20 ದಿವಸ, ಒಂದು ತಿಂಗಳೊಳಗೆ ಕಿವಿನಲ್ಲಿ ಒಳಗೆ ಗೆಜ್ಜೆ ಸೌಂಡು ಸಣ್ಣದಾಗಿ ಶುರುವಾಗುತ್ತೆ. ನೀವು ಆಮೇಲೆ ಯಾವಾಗ ನಿಮಗೆ ಬಂದು ಕಿವಿನಲ್ಲಿ ಹೇಳ್ತಾಳೋ ಆವಾಗ ಅಲ್ಲಿವರೆಗೂ ನೀವು ಮಂತ್ರ ಹೇಳ್ತಾನೆ ಇರಬೇಕು. ಇದೇ ರೀತಿಯಾಗಿ ಮಂತ್ರ ಹೇಳ್ಬೇಕು, ಹೂವನ್ನ ಇಡಬೇಕು, ಹೂವು ತೆಗೆದು ತೆಗೆದು ಇಟ್ಕೋಬೇಕು. ಆಮೇಲೆ ಆ ಮಂತ್ರ ಹೂವನ್ನ ನಿಮಗೆ ಅದು ಕೊನೆಗಾಲದಲ್ಲಿ ನೀವು ಅದನ್ನು ಒಂದು ಏನಾದರೂ ಒಂದು ಇದರಲ್ಲಿ ಹಾಕಿ ದೇವರು ಸನ್ನಿಧಿ ಒಳಗೆ ನೀವು ವಿಗ್ರಹದೊಳಗೋ ಹಾಕಿ ಎಲ್ಲ ಚೆನ್ನಾಗಿ ಒಣಗಿದ ಮೇಲೆ ಹಸೇದು ಹಾಕಬೇಡಿ, ಚೆನ್ನಾಗಿ ಒಣಗಿದ ಮೇಲೆ ವಿಗ್ರಹದೊಳಗೆ ಹಾಕಿ ತುಂಬಿಬಿಡಿ. ಆವಾಗ ದೇವಿ ಆ ವಿಗ್ರಹದಲ್ಲಿ ಹವಾನೆ ಆಗಿ ಬರ್ತಾಳೆ. ದೇವಿ ಆ ವಿಗ್ರಹದಲ್ಲಿ ಪೂರ್ತಿಯಾಗಿ ಬಂದು ಸೇರ್ತಾಳೆ. ಆ ವಿಗ್ರಹದಲ್ಲಿ ಬಂದು ನೆಲೆಗೊಂಡು ನಿಲ್ತಾಳೆ. ಅದರಲ್ಲಿ ಹವಾನೆ ಆಗ್ತಾಳೆ. ಆವಾಗ ನಿಮ್ಮ ಬೈಕೆಗಳು ಈಡೇರುತ್ತೆ. ನಿಮಗೆ ಬಂದು ಕಿವಿನಲ್ಲಿ ಏನೇನು ಬೇಕೋ ಎಲ್ಲವನ್ನು ತಿಳಿಸ್ತಾ ಇರ್ತಾಳೆ. ಆಗು ಹೋಗುಗಳನ್ನೆಲ್ಲ ತಿಳಿಸ್ತಾಳೆ. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಈ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಈ ಮಂತ್ರ ಒಂದು ಸತಿ ನಿಮ್ಗೆ ಹೇಳ್ತೀನಿ ನೋಡಿ, ಇದನ್ನು ತಿಳ್ಕೊಳ್ಳಿ. ಮಂತ್ರ ಹೀಗಿದೆ ನೋಡಿ. ಓಂ ಜೈ ಜೈ ಅಂಬೆ ಸಿಂಹವಾಹಿನಿ ದುಃಖ ನಿವಾರಿ ಪ್ರಕಟ ಭವಾನಿ ಅಂತ ಈ ಮಂತ್ರ ಇದೆ. ಈ ಮಂತ್ರ ತುಂಬ ಚೆನ್ನಾಗಿದೆ ಹೇಳ್ಕೊಳ್ಳೋದಕ್ಕೆ. ಈ ಮಂತ್ರ ಹೇಳ್ಕೊಳ್ಳಿ. ಈ ಮಂತ್ರದಿಂದ ನಿಮಗೆ ಸಾಕಷ್ಟು ನಿಮ್ಮ ಕಾರ್ಯಗಳನ್ನ ನೀವು ನೆರವೇರಿಸ್ಕೋಬೋದು ಪ್ರಿಯ ವೀಕ್ಷಕರೇ. ಅದರಂತೆ ನಿಮಗೆ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇನ್ನೊಂದು ವಿಷಯ ನೀವು ಹೇಳ್ತಿದ್ದೀರಾ, ನಮಗೆ ಮೂಲಿಕೆ ತೋರಿಸೋದಿಲ್ಲ, ನಮ್ಗೆ ಅದು ತೋರಿಸಲ್ಲ, ಇದು ತೋರಿಸಲ್ಲ. ನಾನು ಇದುವರೆಗೂ ನಿಮ್ಗೆಲ್ಲ ರೀತಿ ಮೂಲಿಕೆಗಳು ನಾವು ತೋರಿಸಿರೋ ಹಂಗೆ ನಿಮ್ಗೆ ಯಾರೂ ತೋರಿಸ್ಲಿಲ್ಲ. ಈಗ ನಮ್ಮ ಮೂಲಿಕೆಗಳನ್ನೇ ತಗೊಂಡು ನಾನಾ ವಿಧದಲ್ಲಿ ಹೆಸರುಗಳನ್ನ ಬದಲಾಯಿಸ್ಕೊಂಡು ತೋರಿಸ್ತಾ ಇದ್ದಾರೆ. ಇದುವರೆಗೂ ಆ ಮೂಲಿಕೆ ನೀವು ಎಲ್ಲೂ ನೋಡಿರಲಿಲ್ಲ, ನೋಡೂ ಇರಲಿಲ್ಲ, ನಿಮ್ಗೆ ತಿಳಿದೂ ಇರಲಿಲ್ಲ. ಈಗ ನೋಡಿ ಎಲ್ಲ ಕಡೆನೂ ಈ ಮೂಲಿಕೆಗಳನ್ನ ತೋರಿಸ್ತಾ, ಆದರೆ ಹೆಸರುಗಳ್ನು ಇನ್ನೊಂದು ರೀತಿಯಲ್ಲಿ ಬದಲಾಯಿಸಿ ಬದಲಾಯಿಸಿ ಹೇಳ್ತಾ ಇದ್ದಾರೆ. ಅದೊಂದು ರೀತಿ. ಮತ್ತು ಈಗ ಒಂದೊಂದು ರೀತಿಯಲ್ಲ ಆ ಮೂಲಿಕೆಗಳು ಅಂಗಡಿನಲ್ಲಿ ಸಿಕ್ಕೋ ಮೂಲಿಕೆಗಳನ್ನೇ ಹಿಮಾಲಯದಿಂದ ಸಿಕ್ಕಿರೋ ಮೂಲಿಕೆಗಳು ಅಂತ ಹೇಳ್ತಾರೆ. ಇವೆಲ್ಲ ನೋಡಿ ನೋಡಿ ಅದಕ್ಕೆ ನಿಮಗೆ ನಾನು ಚೊಂಬೆಲಿ ಹಾಕಿರೋ ಮೂಲಿಕೆಗಳನ್ನ ನಿಮ್ಗೆ ಯಾಕೆ ಹೇಳಿಲ್ಲ ಅಂದರೆ, ಇದನ್ನೆಲ್ಲ ಕಾಪಿ ಮಾಡ್ತಾ ಇದ್ದಾರೆ. ಕಾಪಿ ಮಾಡೋದ್ರಿಂದ ಇನ್ನು ಮುಂದೆ ನಾವು ಹೇಳ್ಬಾರ್ದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಯಾರಿಗೆ ನಾವು ಮಾಡಿಕೊಡ್ತೀವೋ ಅವ್ರಿಗೆ ಮಾತ್ರ ನಾನು ಆ ಮಂತ್ರ ಕೊಡ್ತೀನಿ, ದೇವಿಗೆ ಕರೆಯೋ ಮಂತ್ರ ಎಲ್ಲ ತಿಳಿಸ್ತೀನಿ. ಇನ್ನು ಮುಂದೆ ಈ ಥರ ಹೇಳಿ ಜನಗಳು ಈ ಥರ ಅಪಪ್ರಚಾರ ಮಾಡಿಕೊಂಡು ಸುಮ್ಮನೆ ಅವರು ಅದನ್ನು ಇದು ಮಾಡಿಕೊಂಡು ಅದನ್ನು ಬೇರೆ ಬೇರೆ ಹೆಸರನ್ನ ಬದಲಾಯಿಸ್ಕೊಂಡು ತಿಳಿಸ್ತಿದ್ದಾರೆ. ಅದರಿಂದ ನಾನು ಇನ್ನು ಮುಂದೆ ಅಂಥ ಸೀಕ್ರೆಟು ಮಂತ್ರಗಳನ್ನ ನಿಮ್ಗೆ ತಿಳಿಸೋದಿಲ್ಲ. ಯಾರು ಮಾಡಿಕೊಂಡು ಇದನ್ನು ತಗೊಳ್ತಾರೋ ಅವ್ರಿಗೆ ಮಾತ್ರ ಆ ಮಂತ್ರನ ಕೊಡೋದು. ಪ್ರಿಯ ವೀಕ್ಷಕರೇ, ನೀವು ಹೇಳ್ತಿದ್ದೀರ ಮಂತ್ರ ಹೇಳಲ್ಲ, ಎಲ್ಲರೂ ಒಂದೇ ಅಂತ ಹೇಳ್ತಿದ್ದೀರಾ. ನೀವೇನು ತಿಳ್ಕೊಂಡ್ರು ಪರವಾಗಿಲ್ಲ. ಇದುವರೆಗೂ ನಾನು ಹೇಳಿದೆ, ಎಲ್ಲನೂ ವಿವರಣೆ ಮಾಡಿದೆ. ಆದರೆ ಇವನ್ನೆಲ್ಲ ಅಪಪ್ರಚಾರ ಮಾಡಿಕೊಂಡು ಸುಳ್ಳು ಸುಳ್ಳಾಗಿ ಹೆಸರುಗಳ್ನ ಬದಲಾಯಿಸ್ಕೊಂಡು ಹೇಳ್ತಿದ್ದಾರೆ. ಅದರಿಂದ ನಾನು ಇವಾಗೆಲ್ಲ ನೋಡಿ ನೋಡಿ ಸ್ವಲ್ಪ ಇದು ಮಾಡಿದ್ದೀನಿ. ಇವಾಗ ನಾವು ಮಾಡಿದಾಗ ಇನ್ನೊಂದು ಥರ ಮಾಡ್ತಾರೆ ಜನಗಳು. ಅದರಿಂದ ಈಗ ಅದನ್ನೇ ನೀವು ತಿಳ್ಕೊಳ್ಳಿ ಅಂದ್ಬಿಟ್ಟು ಇವತ್ತು ನಾನು ಹೇಳ್ತಿದ್ದೀನಿ. ನಾನು ಯಾರಿಗೂ ಮುಚ್ಚು ಮರೆ ಮಾಡಿಲ್ಲ ಗುರು ಪ್ರಿಯ ವೀಕ್ಷಕರೇ. ಇದುವರೆಗೂ ನಾನೆಲ್ಲ ಇರೋದನ್ನು, ಹೆಸ್ರನ್ನ, ಗಿಡಗಳ್ನ, ಮೂಲಿಕೆಗಳ್ನೆಲ್ಲ ತೋರಿಸಿ ಇದುವರೆಗೂ ಯಾರಿಗೂ ಆ ಥರ ಮುಚ್ಚು ಮರೆ ಮಾಡಿಲ್ಲ. ಆದರೆ ಜನಗಳು ಮಾಡ್ತಿರೋದ್ರಿಂದ ತುಂಬ ಬೇಜಾರಾಗ್ಬಿಟ್ಟು ಇವತ್ತು ನಿಮ್ಗೆ ಹೇಳ್ತಿರೋದು ನಾನು. ನೀವೇ ತಿಳ್ಕೊಳ್ಳಿ, ಇದೆಲ್ಲ ಸರಿನಾ ತಪ್ಪು ಅವ್ರು ಮಾಡ್ತಿರೋದು ಜನಗಳು ಅನ್ನೋದು ತಿಳ್ಕೊಳ್ಳಿ. ಇದುವರೆಗೂ ಒಂದು ಮೂಲಿಕೆ ಒಬ್ರಿಗೂ ತೋರಿಸಿ ಇಂಥದ್ದು ಇಂಥದ್ದು ಅಂತ ಹೇಳ್ದವರೆಲ್ಲ ಸೂರ್ಯಕಾಂತಿನ ಹೋಗಿ ಚಂದ್ರಕಾಂತಿನ ಹೋಗಿ ಸೂರ್ಯಕಾಂತಿ ಅಂತಾರೆ, ಸೂರ್ಯಕಾಂತಿನ ಹೋಗಿ ಚಂದ್ರಕಾಂತಿ ಅಂತಾರೆ, ಎಲ್ಲ ಉಲ್ಟಾ ಪಲ್ಟಾ ಮಾತಾಡ್ತಿದ್ದಾರೆ. ಅದರಿಂದ ಅವರು ಏನನ್ನ ಮಾಡ್ಕೊಳ್ಳಿ. ನಾನು ಅದಕ್ಕೋಸ್ಕರ ನಿಮ್ಗೆ ಇವತ್ತು ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.